ಹಾಯ್ ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವಾಗ ಇವಾಗ ಬೆಳಗ್ಗೆ ಹತ್ತು ಗಂಟೆ, ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸರಿ, ಇನ್ನೇನು ತಿಂಡಿ ಎಲ್ಲ ಆಯಿತು, ಹಸುಗಳಿಗೆಲ್ಲ ಒಳಗಡೆ ಕಟ್ಟೋಣ ಅಂತ ಹತ್ತುವರೆ ಆಯ್ತಲ್ಲ. ಇನ್ನು ಕಟ್ಟ ಸಿಕ್ಕಾಪಟ್ಟೆ ಇನ್ಮೇಲೆ ಬಿಸಿಲು ಜಾಸ್ತಿ, ಸರಿ ಒಳಗಡೆ ಕಟ್ಟೋಣ ಅಂತ ಬಂದಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಾದ್ಮೇಲೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವಾಗ ಹಸುಗಳಿಗೆಲ್ಲ ಮೇವು ಹಾಕೋಣ.
ಅದೊಂದೇ ಚೀಲ ನಾಯಿ ಮಲ್ಗಕ್ಕಿದ್ದು.
ಮ್ಯಾಮ್ ಮ್ಯಾಮ್ ಅಂತಾನೆ ಅದು ಮ್ಯಾಮ್ ಅಂದು ಅಂದು ನಾನು
ನಂಗೆ ಹಂಗೆ ಅಭ್ಯಾಸ ಆಗೈತೆ. Ma'am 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 ಅಂತವ, ಅದಕ್ಕೆ ಮ್ಯಾಮ್ ಅಂದ್ಬಿಟ್ಟೆ. ಅಮ್ಮ.
ಒಂಥರ ವಾಸನೆ ಇದು. ಹ್ಞೂ,
Seven fifty.
ಅದೇ ಶಾಸ್ತ್ರ ತಡ್ಕೊ.
ಈಗ ಕಟ್ ಮಾಡು, ಬಂದಾಗ ಹಾಕು. ಹೋಗ್ ನಿಮ್ಮ ಅಮ್ಮನ ತಗೋ ಇಟ್ಕೊಂಡು. ನಿಮ್ಮ ಅಪ್ಪನ ಯಾರು ತೆಗ್ದಿದ್ದು?
ಹ್ಞೂ, ಅದು ಬೇಸಿದ್ದಿಲ್ಲಲ್ಲಪ್ಪ, ಕೈಲಿ ತಗ್ಸಿದ್ವಿ.
ಕೈಲಿ ತಾತ.
ಮಾಡ ಮಾಡ ಸುಮ್ಮನೆ ಕೂತ್ಕೋತೀನಿ, ಅದು ಮಾಡ್ತೀನಿ. ಆ ಕಡೆ ಕುಂತ್ಕ ಒಂದೇ ಅದೇನು ಸ್ವಚ್ಛತೆ ನಿಂತ್ಕೊಂಡು ಪಾಪ. ಸಾಗು ಎತ್ಕೊಳಪ್ಪ.
ಓಯ್, ಆ ಕಡೆ ಕಟ್ಟಾಕ್ತೀಯಾ?
ಅದೇ ಅಲ್ಲೇ ಹೋಗು.
ಮಮ್ಮ.
ಬಾಯ್ ಹಿಂದಕ್ಕೆ ಹೋಗೆ.
ಬಂದಿದ ತಕ್ಷಣನೇ ಹಂಗೆ ಮಾಡುತ್ತೆ. ಮೈ ಮೇಲೆಲ್ಲ ಸುರ್ಕೊಳುತ್ತೆ, ತೀರ್ಥ ಸುರ್ಕೊಳಂಗೆ.
ಇದು ಲಕ್ಷ್ಮಿ ಅಂತೆ, ಲಕ್ಷ್ಮಿ.
ಇದು ಲಕ್ಷ್ಮೀನ ದುರ್ಗಾ ದುರ್ಗಿ ಆಡ್ದಂಗೆ ಆಡ್ತಾಳೆ. ಯವ್ವ ಒಂದು ಕಡೆಗೆ ನಿಂತ್ಕ ಕೂಡ.
ಕರೆಕ್ಟ್ ಕಣೆ, ನೀ ಇದ ಹೇಳಿದ್ದಲ್ಲ, ಇದು ಹೆಸರು ಸರಿಯಾಗಿತ್ತು ಅವಳಿಗೆ, ದುರ್ಗಿ.
ಯಾಕೆ? ಹ್ಞೂ, ನೀನು ಯಾರು? ನೀನು
ಸಾಬ್ರದ ಹಾಕಿ ಎಳ್ದಾಕಪ್ಪ ಈ ಕಡೆಗೆ ಒಂದು ಸ್ವಲ್ಪ. ಅಯ್ಯೋ ದೇವ್ರೆ, ಹೆಂಗೆ ಆಡುತ್ತೆ ನೋಡಲ್ಲಿ, ಹೆಂಗಿದ್ದಾಳೆ. ಸ್ಕೂಲಿಂದ ಬಂದ್ಬಿಟ್ಟು ಹೋಗಿ ಡ್ರೆಸ್ ಚೇಂಜ್ ಮಾಡೋಕೆ ಇವಾಗ.
ಆ ವಿಡಿಯೋ ಮಾಡು ಅಂದ್ಬಿಟ್ಟು ಅಪ್ಪ.
ಅಲ್ಲೇನಕ್ಕೆ ಹೋಗ್ತಾ ಇದೀಯಾ ಕೋಣ ಹತ್ರ? ಬೀಳ್ಸಿ ಅಂತ ಕೇಳೆ. ಏಯ್ ಆಯಿತು, ನಾ ಸ್ಕೂಲಿಗೆಲ್ಲ ಮೇವಾಕಿ ಎರಡು ಗಂಟೆ ಟೈಮ್ ಆಯಿತು, ಎಲ್ಲ ತಿನ್ಕೊಂಡವೆ ಶೈಲೇಜೆಲ್ಲನ. ಸರಿ, ಇವಾಗ ಅಲ್ಲಿ ರಾಗಿ ಹುಲ್ಲಿದ ಕುಯ್ಕೊ ಬರ್ಬೇಕು ಹಸಿದು. ಅದಕ್ಕಿಂತ ಮುಂಚೆ ಒಂದು ವಿಷಯ ಹೇಳ್ತೀನಿ. ನಾನು ಯೂಟ್ಯೂಬಲ್ಲಿ ನೋಡಿದಾಗೆಲ್ಲ ಎಲ್ಲರೂ ಹೇಳ್ತಾ ಇರ್ತಾರೆ, ಹಸುಗಳು ಸಾಕಿ ಲಾಸ್ ಆಯಿತು, ಮತ್ತು ಅದರಿಂದ ತುಂಬ ಎಲ್ಲ ದುಡ್ಡೆಲ್ಲ ಹಾಳಾಗೋಯ್ತು ಹಂಗೆ ಹಿಂಗೆ ಅಂತ. ಅದೆಲ್ಲ ಸುಮ್ಮನೆ. ಅದಕ್ಕೆ ನಮಗೆ ಎಷ್ಟು ಕೆಪಾಸಿಟಿ ಇರುತ್ತೆ ಅಷ್ಟು ಮಾತ್ರ ಮಾಡ್ಕೋಬೇಕು. ಅದಕ್ಕೆ ಹಸುಗಳು ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಲಕ್ಷ ಲಕ್ಷ ಖರ್ಚು ಮಾಡಿಬಿಟ್ಟು ಶೆಡ್ಡೆಲ್ಲ ಮಾಡ್ಕೊಂಡು ಅದೆಲ್ಲ ಮಾಡಬಾರ್ದು. ನಮಗೆ ಆ ಸಾಕೋಷ್ಟು ಇದೆಯಾ ಅಂದ್ಬಿಟ್ಟು ಸುಮ್ಮ ಒಂದು ಐದು ಹತ್ತು ಹಸು ಕಟ್ಬಿಟ್ಟು ಒಂದು ಐದು ಹತ್ತು ಹಸು ಕಟ್ಟಿ ಒಂದಿಬ್ಬರು ಆಳು ಇಟ್ಕೊಳೋದ ಕೆಲಸಕ್ಕೆ, ಕೆಲಸ ಮಾಡೋಕ್ಕೆ ಹಾಗೆಲ್ಲ ಮಾಡ್ಕೋಬಾರ್ದು. ನಮಗೆ ನಾವೇ ಮಾಡ್ಬೇಕು ಎಲ್ಲನೂ ಕೆಲಸನ. ಹಸು ಹಾಲು ಕರಿಯೋದ್ರಿಂದ ಎಲ್ಲ ಮಾಡೋದ್ರಿಂದ ನಾವು ಮಾಡಿದ್ರೆ ಲಾಭ ಇದೆ, ಯಾಕೆ ಲಾಭ ಇಲ್ಲ? ನಾವು ಫಸ್ಟ್ ಈ ಥರ ಎಲ್ಲ ಶೆಡ್ ಮಾಡ್ಕೊಂಡೇ ಇರಲಿಲ್ಲಪ್ಪ. ಇದನ್ನು ಇದು ಒಂದೇ ಹಸು ತಂದಿದ್ದು ಫಸ್ಟ್, ಇದು ದೊಡ್ಡದು ಇದು. ಇದನ್ನು ಫಸ್ಟ್ ಒಂದು ತಗೊಬಂದ್ವಿ. ಆಮೇಲೆ ಆ ಕಡೆ ಒಂದು ಚಿಕ್ಕದು ಕೊಟ್ಟಿಗೆ ಇತ್ತು, ನೀವು ಒಂದರಿಂದ ಏನೂ ಆಗಲ್ವಲ್ಲ ಅಂತ ಇನ್ನೊಂದು ತಗೊಬಂದ್ವಿ. ಸರಿ, ಒಂದೆರಡು ಅಂದರೆ ಎರಡು ಮಾಡ್ಕೊಂಡ್ರೆ ಅಷ್ಟೊಂದು ಇದಿರಲ್ಲ, ದುಡ್ಡು ಮಾಡಲೇಬೇಕು ಹಸುಗಳಲ್ಲಿ ಅಂದರೆ ಒಂದು ನಾಲ್ಕೈದು ಮಾಡ್ಕೋಬೇಕು. ನಾಲ್ಕೈದು ಮಾಡ್ಕೊಂಡ್ರೆ ಅಮ್ಮಮ್ಮ ಅಂದರೆ ಸುಮ್ಮನೆ ಹಸುಗಳ್ನ ಯಾವ್ಯಾವ ಹಸುನ ತಂದರೂ ಆಗಲ್ಲ. ಹತ್ತು ಲೀಟ್ರು, ಒಂದು ಹತ್ತು ಲೀಟ್ರು ಮೇಲೆ ಕೊಡಬೇಕು ಅಂಥ ಹಸುಗಳು ಇಟ್ಕೊಂಡ್ರೆ ಚೆನ್ನಾಗಾಗುತ್ತೆ. ಆಮೇಲೆ ಸ್ವಂತ ಮೇವು ಬೆಳ್ಕೋಬೇಕು. ಅಂದರೆ ಎಷ್ಟೇ ಮೇವು ಬೆಳ್ಕೊಂಡ್ರು ಒಂದು ಸರಿ ಎರಡು ಸರಿ ತರಲೇಬೇಕಾಗುತ್ತೆ. ಹಂಗೆ ಎಲ್ಲ ಒಂದು ಸ್ವಲ್ಪನೂ ಮೇವು ತರ್ದಂಗೆ ಇರೋಕ್ಕಾಗಲ್ಲ, ದುಡ್ಡಿಗೆ ತರಲೇಬೇಕು.
ನಮಗೆ ಅಂದರೆ ಕಷ್ಟ ಅಂದರೆ ಎಲ್ಲ ಕಷ್ಟ ಇರುತ್ತೆ, ಯಾವ ಕೆಲಸನಾದರೂ ಕಷ್ಟ ಇದ್ದೇ ಇರುತ್ತೆ. ಕೆಲಸದ ಯಾವ ಕ ಇದಾದರೂ ಸರಿ ಬೇರೆದಾದರೂ ಸರಿ ಕಷ್ಟಪಡಲೇಬೇಕು. ಕಷ್ಟಪಟ್ಟರೆ ತಾನೇ ಆಗೋದು. ನಮ್ಮನೇಲಿ ಇವಾಗ ನಮಗೇನೆ ಅಮ್ಮಮ್ಮ ಅಂದರೆ ಒಂದು ಐವತ್ತು ಲೀಟ್ರ್ ಹಾಕಬೇಕು ದಿನಕ್ಕೆ. ಒಂದು ಐವತ್ತು ಲೀಟ್ರ್ ಹಾಕಿದ್ರೆ ತಿಂಗ್ಳಿಗೆ ಒಂದು ಅರವತ್ತು ಸಾವಿರದ ಮೇಲೆ, ಐ ಅರವತ್ತು ಸಾವಿರದ ಮೇಲೆ ಆಗೇ ಆಗುತ್ತೆ. ಹೋಗಲಿ ಒಂದು ಇಪ್ಪತ್ತು ಸಾವಿರದ ಅವಕ್ಕೆಲ್ಲ ತಿಂಡಿ ಎಲ್ಲ ಕಳೆದ್ರೂ ಏಯ್ ಒಂದು ನಲ್ವತ್ತು ಸಾವಿರ ಮಿಕ್ಕೇ ಮಿಕ್ಕುತ್ತೆ. ಅದರಿಂದ ಏನೋ ನಷ್ಟ ಏನಿರಲ್ಲ. ಜಾಸ್ತಿ ಜನಗಳ್ನ ಇಟ್ಕೊಂಡು ಕೆಲಸ ಮಾಡಿಸ್ತೀವಿ ಅಂದರೆ ಸುಮ್ಮನೆ ಸುಮ್ಮನೆ ವೇಸ್ಟ್ ಅದು. ಇದರಲ್ಲಿ ಬಂದಿದ್ದೆಲ್ಲ ಅವ್ರಿಗೆ ಕೊಡಬೇಕಾಗುತ್ತೆ, ಏನಿಲ್ಲ. ಅಂದರೆ ಕಷ್ಟ ಆಗುತ್ತೆ, ಎಲ್ಲಿಗೂ ಹೋಗೋ ಹಾಗಿಲ್ಲ. ಹಸುಗಳು ಅಂದಮೇಲೆ ಅವಕ್ಕೆ ಬೆಳಗ್ಗೆ ಮೇವು ಹಾಕಬೇಕು, ಮತ್ತು ಮಧ್ಯಾಹ್ನ ನೀರು ಕುಡಿಸ್ಬೇಕು, ಮತ್ತೆ ಮೇವು ಹಾಕಬೇಕು, ಮತ್ತೆ ನೀರು ಕುಡಿಸ್ಬೇಕು, ಅದನ್ನು ಮಾಡ್ತಾನೇ ಇರಬೇಕು. ಅದರಿಂದ ಆಮೇಲೆ ಸಗಣಿ ಇರುತ್ತೆ, ಬೇ ಒಂದು ವರ್ಷಕ್ಕೆ ಎಷ್ಟು ಲೋಡ್ ಆಗ್ಬೋದು ಸಗಣಿ, ಅದರಲ್ಲೇ ತರ್ಬೋದು ಒಂದು ವರ್ಷದ ತಿಂಡಿ ಎಲ್ಲನೂ ಅವಕ್ಕೆ. ಅಷ್ಟಿರುತ್ತೆ ನಾವು ಮಾಡೋದ್ರಲ್ಲಿ ಐತೆ. ಅದರಲ್ಲಿ ಹೆಣ್ಗರು ಹಾಕ್ಬಿಟ್ರೆ ಮಾತ್ರ ಅದು ಹೆಚ್ಚಪ್ಪು ಐ ಹೆಚ್ಚಪ್ಪು ಹಸುಗಳು ಹೆಣ್ಗರು ಹಾಕಬೇಕು, ಒಳ್ಳೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಸುಮಾರು ಒಂದು ಮೂರು ವರ್ಷದ ಮೇಲಾಯಿತು. ನಾವು ಫಸ್ಟ್ ನಮ್ಮ ಅಪ್ಪ ಇರುವಾಗ ಸಾಕ್ತಾಯಿದ್ವಿ, ಇವಾಗಿಲ್ಲ ಅಷ್ಟೇ. ಮತ್ತೆ ಒಂದು ಎಂಟು ಹತ್ತು ವರ್ಷ ಗ್ಯಾಪ್ ಆಯಿತು, ಆಮೇಲೆ ಮತ್ತೆ ಇವಾಗ ಮಾಡ್ಕೊಂಡಿರೋದು. ಏಯ್ ಇವಾಗ ನಾಲ್ಕು ಹಸು ಇದೆ ನಮ್ಮಲ್ಲಿ, ಒಂದು ಕ್ರಾಸ್ ಇದೆ, ನಾಟಿ ಕ್ರಾಸು, ಹೆಚ್ಚಪ್ಪ ಐತಿ, ಇವಳೇ ದೊಡ್ಡೋಳು. ಇಂಥ ಹಸುಗಳ್ನ ಒಂದು ನಾಲ್ಕು ಮೂರು ತಂದಿಟ್ಕೊಂಡ್ರೆ ಸಾಕು. ಒಳ್ಳೆ ಮೇವು ಇಕ್ಬಿಟ್ರೆ ಚೆನ್ನಾಗಿ ನೋಡ್ಕೋಬೇಕು ಸ್ವಲ್ಪ ಹುಷಾರಾಗಿ. ಒಂದು ನಾಲ್ಕು ಮೂರು ಹೆಚ್ಚಪ್ಪ ಐತೆ, ಒಂದು ನಾಟಿ ಕ್ರಾಸ್ ಐತೆ. ಆಮೇಲೆ ಅದರಲ್ಲಿ ಮೂರು ಹೆಣ್ಗರು ಹಾಕಿದೆ. ಇವಳ್ದಿತ್ತು ಹೆಣ್ಗರು ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಅದಕ್ಕೆ ಸ್ವಲ್ಪ ಏನೋ ಆಗಿ ಕೊಟ್ಬಿಟ್ವಿ. ಇದೇ ಫಸ್ಟು ಎಲ್ಲ ಒಟ್ಟಿಗೆ ಹೆಣ್ಗರು ಹಾಕಿರೋದು. ಎಲ್ಲ ಹೆಣ್ಗರು ಇದ್ದಾವೆ. ಹೆಣ್ಗರುಗಳು ಸಾಕಬಿಟ್ರೆ ಸಾಕು, ಏನು ಒಂದು ವರ್ಷ ಒಂದೂವರೆ ವರ್ಷ ಸಾಕಿದ್ರೆ ಚೆನ್ನಾಗಿ ಅವೇ ಮತ್ತೆ ಮತ್ತೆ ಹಸುಗಳು ಜಾಸ್ತಿ ಆಗ್ತಾನೆ ಇರ್ತವೆ. ಅವಾಗ ನಮ್ಮ ನಮ್ಮದು ನಂಗೆ ಆಗುತ್ತೆ ಅವಾಗ. ಆಗ ಅದನ್ನೇ ಒಂದೊಂದು ಮಾರ್ಕೊಂಡ್ರೂ ಏನು ಲಾಸ್ ಇರೋಲ್ಲ. ಏಯ್ ಸುಮ್ಮನೆ ನಾವು ಕಷ್ಟಪಟ್ಟು ಮಾಡಬೇಕಷ್ಟೆ. ಕಷ್ಟಪಟ್ಟು ಮಾಡಿಲ್ಲ ಅಂದರೆ ಏನಿರಲ್ಲ. ಸುಮ್ಮನೆ ಇನ್ನೊಬ್ರನ್ನೇ ಇನ್ನೊಬ್ಬರಿಗೆ ಇನ್ನೊಬ್ಬರು ಇಟ್ಕೊಬಿಟ್ಟು ಕೆಲಸಕ್ಕೆ ಅವೆಲ್ಲ ಮಾಡಿಸ್ತೀನಿ ಅಂದರೆ ಸುಮ್ಮನೆ ಆಗಲ್ಲ. ನಾವು ಸುಮಾರು ಇದ್ರೊಳಗೆ ಒಂದು ಹತ್ತು ಹನ್ನೆರಡು ಹಸು ಕಟ್ಬೋದು. ನೋಡಿದ ಮೇವು ತುಂಬ ನಮ್ಮ ಕಡೆ ಎಲ್ಲ ಬೇಸಿಗೆಲಂತೂ ನೀರು ನೀರಾವರಿ ಜಮೀನಲ್ವ, ಬೆಳೆಯೋಕ್ಕಾಗಲ್ಲ ಮೇವನ್ನ ಜಾಸ್ತಿ. ಸದ್ಯಕ್ಕೆ ಸಾಕು ಇಷ್ಟೇ. ನಮ್ಮ ಹಸುಗಳು ನಾಲ್ಕು ಮೂರು ಕರುಗಳಿದ್ದಾವೆ, ಅಷ್ಟೇ ಸಾಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಆಮೇಲೆ ಆಮೇಲೆ. ಏಯ್ ಆಯಿತು, ಒಂದೂವರೆ ಆಗೈತೆ ಇವಾಗ. ಅಲ್ಲಿ ರಾಗಿ ಚೆಲ್ಲಿದ್ದೀವಿ, ಅದೆಲ್ಲ ಕುಯ್ಕೊಬರ್ಬೇಕು ಹೋಗಿ. ತಿನ್ಕೊಂಡು ಆಗೈತೆಲ್ಲ, ಎಲ್ಲ ತಿನ್ಕೊಂಡವೆ. ಅಲ್ಲೊಂದೆರಡು ಕರುಗಳಿದಾವೆ ಮತ್ತೆ ಎಮ್ಮೆ, ಅವಕ್ಕೊಂದು ಸ್ವಲ್ಪ ಮೈ ಕುಯ್ಕೊಬರೋಣ ಅಂತ. ಏಯ್ ನಾನು ತುಂಬ ದಿವಸ ಆಗೋಯ್ತು, ಸುಮಾರು ಒಂದು ಐದು ತಿಂಗಳಿಂದ ಸರಿಯಾಗಿ ವೀಡಿಯೋನೇ ಹಾಕಿಲ್ಲ. ಹತ್ತತ್ರ ಎಲ್ಲೋ ಒಂದೊಂದು ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಒಂದೊಂದು ಹಾಕಿದ್ದೀನಿ. ಇವಾಗ ನಾನು ಮೂರು ತಿಂಗಳು ಪ್ರೆಗ್ನೆಂಟ್ ಇರೋದ್ರಿಂದ ಕೆಲಸನೂ ಅದಕ್ಕೆ ಸರಿಯಾಗಿ ವೀಡಿಯೋಗಳು ಮಾಡೋಕ್ಕಾಗ್ತಾಯಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಮಾಡಾಕ್ತೀನಿ. ಏಯ್ ಇದನ್ನು ಕೆರಿತಾ ಇರ್ಬೇಕು ಇವಳಿಗೆ. ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲು, ಆದರೂ ಓಪನ್ ಶೆಡ್ಡೇ ಇದು, ಆದ್ರೂ ಮೇಲ್ಗಡೆ ಸೀಟ್ ಕಾವು ಜಾಸ್ತಿ, ಓಪನೇ ಫುಲ್ಲು, ಪರ್ದೆ ಹಾಕಿರೋದು ಅಷ್ಟೇ ನಾವು. ಏಯ್ ತಂದು ಹಾಕ್ಬಿಡ್ಬೇಕು ಇವಾಗ ಮೇವನ್ನ. ಹ್ಞೂ ಓಪನ್ ಶೆಡ್ ಆದ್ರೂ ಫುಲ್ಲು ಸೆಕೆ ಯಪ್ಪ. ಶಿವರಾತ್ರಿ ಹತ್ರ ಬಂತಂದರೆ ಫುಲ್ಲು ಸೆಕೆ ಅಂದರೆ ಕೇಳಬಾರ್ದು. ಬ್ಯಾಗ್ ಯಾಕೆ ಹೊರಗೆ ಇಟ್ಟಿದೆಯಾ ಅಲ್ಲಿ? ಹುಚ್ಚಿ ಕಂಡಂಗೆ ಕಾಣ್ತಿರೋದು ನೀನು, ನೋಡಿ ಹೆಂಗೆ ಕಾಣ್ತಿದ್ಯಾ. ಹೋಮ್ವರ್ಕ್ ಬರೆಯೋಕ್ಕೆ ಬಿಸಿಲಲ್ಲಿ ಕೂತ್ಕೊಂಡವಳು ಹೋಮ್ವರ್ಕ್ ಬರೆಯೋಕ್ಕೆ. ಏಯ್ ಕೆರೆ ಅಂತ ನೋಡಿ ಹೆಂಗೆ ಮಾಡುತ್ತೆ. ಬತ್ತೀನ ಹುಲ್ ಕುಯ್ಕೊ ಬರೋಣ ಬಾ, ಆಮೇಲೆ ಬರೆಯಂತೆ. ಇವಾಗ ಹುಲ್ ಕುಯ್ಕೊ ಬಂದ್ಬಿಟ್ಟು ಹಾಕ್ಬೇಕು. ತುಂಬ ದೊಡ್ಡದೆಲ್ಲ ಚಿಕ್ಕದಿದೆ, ಏನು ಮಾಡೋದು? ಶೈಲಜ್ ಹಾಕಾಯ್ತಲ್ಲ, ತಗೋಗಾನು ಸಗಣಿ ಇಕ್ತಾಯಿದೆ, ಬಚಾಕ್ತೀನಿ. ತಿನ್ ಇದು ಶಬ್ಬೆ ಇಷ್ಟ ಹಾಕಿದ್ವಿ, ಆದರೆ ಇನ್ನೂ ಇದು ಬರೋದು ಇನ್ನೂ ತುಂಬ ದಿವಸ, ಇನ್ನೂ ಒಂದೂವರೆ ತಿಂಗಳು ಬೇಕು. ಇವಾಗ ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ವಿ ಕುಯ್ಯೋಕೆ. ಎಷ್ಟು ಕುಯ್ದಿದ್ದೀವಿ, ಫುಲ್ಲು ರಾಗಿನೇ ಹಾಕಿರೋದು. ಹಸುಗಳಿಗೂ ಮೇವಿಲ್ಲ, ಇದನ್ನೇ ಒಂದು ಸ್ವಲ್ಪ ಸ್ವಲ್ಪ ಕುಯ್ದು ಹಾಕೋದು. ಎಷ್ಟೈತೆ ಇದಕ್ಕೆ ಜೆಟ್ ಪೈಪ್ ಇಟ್ಟಿದ್ದೀವಿ. ಏಯ್ ಶುದ್ಧ ಇರಬೇಕು.
ಅಲ್ಲಿ ಅಲ್ಲಿ ಮಧ್ಯ ಮಧ್ಯದಲ್ಲಿದ್ದಾವಲ್ಲ.
ಹ್ಞೂ, ಅಷ್ಟಷ್ಟು ಉದ್ದ ಇದ್ದರೆ ಚೆನ್ನಾಗಿರುತ್ತೆ.
ಹಾಂ,
ಅದಾಗ ಹೊರೆ ಕಟ್ಕೊಂಡು ಹೋಗ್ಬೋದು.
ಹೊರೆ ಅಂದರೆ ನಾನು ಎತ್ಕೊಂತದ್ನಲ್ಲ ಆ ಥರನಾ?
ಹ್ಞೂ ಹ್ಞೂ ಇದು ಟಬ್ಬೊಳಗೆ ಹಾಕೊಂಡು ಹೋಗ್ಬೇಕು.
ಇದನ್ನೆಲ್ಲ ಕಟ್ಟೋಕ್ಕಾಗಲ್ಲ.
ಕಟ್ಬೋದು, ಹತ್ರನೇ ಅಲ್ವ. ನೀರಿಟ್ಟು ನೀರು ಬಿಟ್ಟಿರೋದಕ್ಕೆ
ಹ್ಞೂ. ಅಮ್ಮ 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 ಉದ್ದುದು
ಎಲ್ಲ ನಿಂದು ಹಗ್ಗ ಇತ್ತಲ್ಲ,
ಅಲ್ಲೇ ಐತೆ ನೋಡು ನೀನು ಹಿಂದೆ.
ಇವಳಿಗೆ ಬೇರೆ ಕಟ್ಕೊಡ್ಬೇಕು.
ನಂಗೆ ಬೇಕು.
ಇದು ಇಷ್ಟ ಇಷ್ಟ ಚಿಕ್ಕದ ದಾರ ತಗೊಬರೋದು,
ಏನಾಗಲ್ಲ ಕೊಟ್ಟು.
ಇನ್ನೂ ಸ್ವಲ್ಪ ದೊಡ್ಡ ತರಬೇಕಿತ್ತು.
ಅಮ್ಮ ಕರಿ ಏನು ಮಾಡೋಣ?
ಕರೀನ ಏನು ಮಾಡ್ತಾನೆ ಕರಿ, ಏನೋ ಮೂಸ್ತಾವನೆ.
ಮಾಡೋಣ ಕರಿಯ.
ಹ್ಞೂ
ಏ ಕರಿಯ ಕರಿಯ ಕರಿಯ. ಅಮ್ಮ ರಾಗಿ ಎಲ್ಲ ಕಿತ್ತಾಕ್ದ ಕಣಮ್ಮ ಕರಿಯ.
ಯಾಕೆ
ಅದೇನೋ ಹುಡ್ಕಕ್ ಹೋಗಿ ಕೆರ್ದಿ ಕೆರ್ದಿ ಕಿತ್ತಾಕ್ತವನೆ. ಓಯ್ ಕರಿಯ,
ಇರ್ತಾವಲ್ಲ.
ಗೂಡ್ ಮಾಡ್ಕೊಂಡಿರ್ತಾವಲ್ಲ ಕೆರಿತ ಕೂತಾನೆ.
ಹ್ಞೂ ಏಯ್ ಹಂಗಲ್ಲ, ಅದ್ರೊಳಗಡೆ ಇರ್ತವೆ, ಒಂದೊಂದು ಕಡೆ ಜಾಗ ಮಾಡ್ಕೊಂಡಿರ್ತವೆ.
ಅದೇ ಒಂದು ತೂತೊಳಗಿಂದ ಅದ್ರಲ್ಲಿ ಇರ್ತಾವಲ್ಲ, ಅದಕ್ಕೆ ಕೆರ್ದ ಹೋದ ಸುಮ್ಮನೆ.
ಹ್ಞೂ
ಅವನಿಗೆ ಚಿಟ್ಟೆ ಅಂದ್ರೆ ಇಷ್ಟ ಕಣಮ್ಮ ಹಿಡಿಯೋಕೆ.
ಹ್ಞೂ ಹ್ಞೂ
ಹಿಡಿತಾನಲ್ಲ ಆಗ ಅವನಿಗೆ ಇಷ್ಟ ಅಂತವು.
ಇನ್ನೊಂದು ಸ್ವಲ್ಪ ಬೇಕಾ ಸಾಕಾ?
ಸಾಕು,
ಎಷ್ಟು ಸಾಕು? ಇನ್ನೊಂದು ಸ್ವಲ್ಪ ಹಾಕೋಣ.
ಇನ್ನೊಂದು ಚೂರು ಹಾಕು, ಒಂಚೂರು. ಅಮ್ಮ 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 ಇನ್ನೊಂದು ಚೂರು ಹಾಕಮ್ಮ.
ಹ್ಞೂ ಈ ಥರ ಇರಬೇಕು ಉದ್ದ.
ಅಷ್ಟು ಉದ್ದ ಇದ್ರೆ ಕಟ್ಕೊಂಡು ಹೋಬೋದಾ ಅಮ್ಮ?
ಇಷ್ಟುದ್ದ ಇದ್ದರೆ ಕಟ್ಕೋಬೋದು.
ಅಮ್ಮ ಅಮ್ಮ ಅಮ್ಮ.
ಏಯ್ ಅದೊಂದು
ಹ್ಞೂ ಹ್ಞೂ
ಕರಿ
ಅಮ್ಮ
ಈಗ ಸಾಕ? ಇನ್ನೊಂದು ಸ್ವಲ್ಪ ಹಾಕೋಣ.
ಸಾಕು. ಏ ಅಮ್ಮ, ಏ ಅನ್ನಿ ಅಮ್ಮ, ಅನ್ನಿ ಅಮ್ಮ.
ತಡಿ
ಕರಿಯ ಅಮ್ಮ, ಎರಡು ಜಾಗದಲ್ಲಿ ತೂತ ಮಾಡಕ್ ಕಣ್ಕನಮ್ಮ, ನೀರು ಆಗಲ್ಲ.
ಸಾಕು, ಕಟ್ಟು, ಕೊಡು ಕೊಡು. ಹೊರೆ ಕಟ್ಕೊಂಡು ಹೋಗ್ತಾಳೆ ಅವಳೆ. ನಾನು ಹಾಕ್ಬತ್ತೀನಿ ಅಂತ ಹೆಂಗೆ ಕಟ್ತಾವಳೆ. ಹ್ಞೂ ಏಯ್, ಇದೊಂದು ನಾಯಿ ಕೆರಿತಾನೆ ಐತೆ.
ಅಯ್ಯಪ್ಪ.
ಯಾವ್ದಕ್ಕೆ ಹಾಕ್ಬತ್ತೀಯಾ ಲಕ್ಷ್ಮಿಗೆ?
ಲಕ್ಷ್ಮಿಗೆ. ಹ್ಞೂ
ಹಾಂ ತಡಿ, ನೀರು ಕುಡ್ಸದ, ನೀರು ಕುಡ್ಸ್ಬಿಟ್ಟು ಹಾಕ್ಬೇಕು ಅಲ್ಲಿಡು. ಹೆಂಗೆ ಕಟ್ಕೊಂಡವಳೆ.
ಬೇಕಾ ಇದು? ಬೇಕಂದ್ರೆ ನಮ್ಮ ಹತ್ರ ದುಡ್ಡು ಕೊಟ್ಟು ಇಸ್ಕೊಳ್ರಿ.
ಈ ಟಬ್ಗೆ ಚಿಕ್ಕದಿದು ಸ್ವಲ್ಪ, ಅದಕ್ಕೆ ಟಬ್ಗೆ ಕುಯ್ಕೊಂಡು ಹೋಗೋದು. ಎರಡು ಗಂಟೆ ಎರಡೂವರೆ ಆಗ ಆಗ್ತೈತೆ. ಅವಕ್ಕೆಲ್ಲ ನೀರು ಕುಡ್ಸಿ ಕಟ್ಟಾಕ್ಬೇಕು.
ನನ್ನ ಚಪ್ಪಲಿ ಹಾಕೋ ಬದಲು ಅಜ್ಜಿ ಚಪ್ಪಲಿ ಹಾಕ ಬಂದ್ಬಿಟ್ಟಿದ್ದೀನಿ.
ಕುಯ್ಬೋದು ಬೇಗ ಬೇಗ.
ಅಜ್ಜಿ ಚಪ್ಪಲಿ
ಅಜ್ಜಿ ಚಪ್ಪಲಿ.
ಇಲ್ಲಿ, ಅಜ್ಜಿ ಚಪ್ಪಲಿ, ಅಜ್ಜಿ ಚಪ್ಪಲಿ ಹಾಕೊಬಿಟ್ಟಿದ್ದೀನಿ.
ಹ್ಞೂ
ನಂಗೆ ಖಾಲಿ ಇರೋದಿಷ್ಟು.
ಸರಿ, ಅದು ತಡಿ. ಇವಾಗ ಒಂದಕ್ಕೆ ಹಾಕ್ಬಿಟ್ರೆ ಸುಮ್ಮನೆ ಕಿತ್ತಾಡ್ತಾ ಇರ್ತಾರೆ. ಅಲ್ಲಿಡು, ಹೋಗು ತಗೊಂಡು ಇವಾಗ.
ಹೋಗೋಣ, ಬಾಯ್ ಬಾಯ್ ಬಾಯ್.
ಹಾಂ, ಬಾಯ್ ಬಾಯ್. ಹ್ಞೂ ತಗೊಂಡೋಗಿ ಜಗ್ತಿ ಮಕ್ಕಿಡಿ ಹಾಕ್ಬೇಡ. ನೀರು ಕುಡಿಸ್ಬಿಟ್ಟು ಕುಡಿಸ್ಬೇಕಂತೆ, ನಮ್ಮ ಕುಯ್ತಾ ಇರುತ್ತೇನು. ಹಾಂ, ಹೊತ್ಕೊಂಡು ಹೋಗ್ತಾವಳೆ ಹೊರೇನ. ಹ್ಞೂ ಬಾಯ್ ಬಾಯ್, ಹೋಗು ಹೋಗು. ಏನು ಚೆನ್ನಾಗಿ ಕುಯ್ತಾವಳ. ಅಲ್ಲಿ ನಾನು ಹೇಳ್ತಿದ್ದೀನಿ ಯಾವಾಗೈತೆ ಕೈ ಹೆಂಗೆ ಕುಯ್ತಾವಳೆ. ಕುಯ್ದು
ಏನು ಹಿಂಗೇನಿದ ಅಂತ ನಿಂಗಲ್ಲ ಶಿಬೆಗೆ.
ಹಂಗೆ ಹಿಂಗಾಗಾನು ಕುಯ್ಯೋದು ಈ ಥರನ.
ಏನೋ ಸುಮ್ಮನೆ
ನಾನು ಎಷ್ಟು ಚೆನ್ನಾಗಿ ಕುಯ್ದೀನಿ, ನೀನು ಹೆಂಗೆ ಕುಯ್ದೀನಿ ನೋಡು.
ಹಂಗ ಬಂದೆ.
ನೀ ಎತ್ಕೊಂಡು ಹೋಗು ಸ್ವಲ್ಪ, ಹಂಗೆ ಕುಯ್
ಯಾವ್ದ್ರಲ್ಲಿ ಇವಾಗ ಇದನ್ನು ಕುಯ್ಯೋದಷ್ಟೇ.
ಎತ್ಕೊಂಡೋಗಿ ಸಾಕು.
ಏನು ಇಷ್ಟ ಇಷ್ಟನಾ?
ಹ್ಞೂ ಆಯಿತು, ಕುಯ್ದಾಯ್ತು. ಎರಡು ಟಬ್ಬು ಎತ್ಕೊಂಡು ಹೋಗ್ಬೇಕಷ್ಟೆ. ನಡಿ ಎತ್ಕೊಂಡು ಹೋಗೋಣ. ಕೈ ಕುಯ್ಕತಿಯ ಕಣೇ.
ಹಿಂಗಂದ್ರೆ ಮುಗ್ದೆ ಹೋತಪ್ಪ. ಸರಿ.
ಸೈಲೇಜ್ ಹಾಕಿರ್ತೀವಿ ಬೆಳಗ್ಗೆ ಹೊತ್ತು, ಲೈಟಾಗಿ ತಿನ್ನಲಿ ಸ್ವಲ್ಪ ಅಂತ.
ರಾಂಗಣಿಂಗ
ಅದನ್ನೇ ಒಂದೇ ಥರ ತಿಂದು ತಿಂದು ಬೇಜಾರಾಗಿರುತ್ತಲ್ಲ.
ಅದ್ರಲ್ಲಿ ಇವಾಗ ಯಾವ್ದ್ರಲ್ಲಿ ಕಟ್ಕೊಂಡು ಹೋಗೋಣ?
ಇನ್ನೂ ಸ್ವಲ್ಪ ಉದ್ದ ಇರಬೇಕು. ಕಟ್ ಎದು ಎದನ್ನ ಏನು ಮಾಡ್ತೀನಿ ನೀನು ಕಟ್ಟು.
ಅದನ್ನ ಅಲ್ಲೇ ಬಿಟ್ಟು ಬಂದೆ.
ಎಷ್ಟು ಚೆನ್ನಾಗೈತೆ ಹಸ್ರಿಗೆ.
ತುಂಬ ಚೆನ್ನಾಗಿದೆ ಅಲ್ವಮ್ಮ?
ಹ್ಞೂ
ದಾರ ಕುಯ್ಯೋದು.
ಎತ್ಕೊಂಡು ಹೋಗೋಣ ಟಬ್ನ. ಆಯಿತು, ಹುಲ್ಲೆಲ್ಲ ಕುಯ್ದಾಯಿತು. ಇವಾಗ ಹೊತ್ಕೊಬಂದು ಹಸುಗಳಿಗೆ ಹಾಕ್ಬೇಕಷ್ಟೆ. ಸೈಲೇಜ್ ಹಾಕ್ತಿದ್ರೆ ಅವಕ್ಕೂ ಬೇಜಾರಿದ್ದು ರಾಗಿ ಹುಲ್ಲೆಲ್ಲ ಚೆನ್ನಾಗಿರುತ್ತೆ. ಸರಿ ಅಂತ ಇವಾಗ ಅವುಗಳಿಗೆಲ್ಲ ನೀರು ಕುಡ್ಸಿ ಕಟ್ಟಾಕಾಯಿತು. ಇವಾಗ ತಗೊಂಡೋಗಿ ಹಾಕಿದ್ರೆ ಕೆಲಸನೇ ಮುಗೀತು. ಹಸುಗಳಿಗೆ ಇವತ್ತು ಮೇವು ಕುಯ್ಯೋದು. ಹೊತ್ಕೊಂಡೋಗಿ ಹಾಕ್ಬೇಕು. ಇವಾಗ ಹೋಗ್ತಾಯಿದ್ದೀವಿ.
ಒಂದು ಹೊತ್ಕೊಂಡ್ಬರ್ತೀನಿ.
ಬಾಚ್ಕೋಬೇಕಿತ್ತಲ್ಲ.
ತಿನ್ ತಿಂತದಾಗ ಹಾಕೋ ಬಾಚ್ಕೊಂಡ್ರ ಸಂಜಿಗೆ.
ಹ್ಞೂ
ಹಾಕಮ್ಮ, ಏನಾಗಲ್ಲ. ಇದು ಏನಕ್ಕೆ ಇಷ್ಟ್ ಜಾಸ್ತಿ ಹಾಕಿ ದೊಡ್ಡ ಹಸುಗೆ?
ದೊಡ್ಡದಲ್ಲ ಅದು.
ಅದಕ್ಕೆ ದೊಡ್ಡದು ದೊಡ್ಡದಾಗೆ ಹಾಕಿರ್ಬೇಕು.
ಜಾಸ್ತಿ ಹಾಕಿದ್ರೆ ಏಯ್
ಹ್ಮ್ ಎಲ್ಲ ಬಿದ್ದಿತ್ತಲ್ಲ.
ಹೆಂಗ್ ಜಗಳಾಡ್ತಾರೆ ಇಬ್ರು. ಏನು ಅದನ್ನು ತಿನ್ನೋದೆ ತಾನೇ, ಬಿಚ್ಬಿಟ್ಟು ಹಾಕು. ಅದು ಹಗ್ಗ ತೆಗಿ.
ತೆಗಿತೀನಿ.
ಹಾಂ ಬಿಡು, ಅದು ತಿನ್ನಲಿ. ಎತ್ಕೈದ
ನಾನೇನ್ ಮಾಡ್ದೆ?
ಈ ಕಡೆಗೆ ಎತ್ತಿಡು ಸಾಕು, ಕುಡ್ದಿತ್ತದು. ಏಯ್ ಬರೀ ಸತ್ತೆ ಬಿಟ್ಟಿತ್ತು, ಅದಕ್ಕೆ ಎಮ್ಮೆಗೆ ಹಾಕ್ದೆ.
ಅಮ್ಮ.
ಬಾರೆ.
ಬಾಯ್.
ಕೊಟ್ಟು ಮಮ್ಮ.
ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.